ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸುಲಭವಾಗಿ ಯಾರು ಬೇಕಿದ್ದರೂ ಹಾಕ್ಬೋದಂತಹ ಸ್ಯಾರಿಗೆ ಅಥವಾ ಡ್ರೆಸ್ಸಿಗೆ ಹಾಕೋ ಬುಟ್ಟ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರೋ ಮತ್ತು ಸಿಂಪಲ್ ಆಗಿರೋ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ರೀತಿ ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ದೀನಿ ಮತ್ತು ದಾರನೂ ರೆಡಿ ಮಾಡ್ಕೊಂಡಿದ್ದೀನಿ. ಹೀಗೆ ಸೂಜಿನ ದಾರನ ಮೇಲ್ ತಗೊಂಡು ನೋಡಿ ಹೀಗೆ. ನೆಕ್ಸ್ಟು ಮತ್ತು ಒಂದು ಸ್ವಲ್ಪ ಮುಂದೆ ಹೀಗೆ ಸೂಜಿನ ಕೆಳಗಡೆ ಹಾಕಬೇಕು. ನೆಕ್ಸ್ಟು ನೋಡಿ, ಈ ಕಡೆ ಸೈಡಿಂದ ಸೂಜಿನ ಹೀಗೆ ಮೇಲ್ ತಗೊಂಡು ಮತ್ತು ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಈ ಲೆಫ್ಟ್ ಸೈಡಲ್ಲಿ ಹೀಗೆ ತಗೊಂಡು ಮತ್ತು ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೋಡಿ, ಮತ್ತೊಂದು ಇಲ್ಲಿ ಸೂಜಿನ ಮೇಲ್ ತಗೋತಾ ಇದ್ದೀನಿ. ನೆಕ್ಸ್ಟು ಹೀಗೆ ನಂತರ ಸೈಡಲ್ಲಿ ನೋಡಿ, ಮತ್ತೆ ಸೈಡಲ್ಲಿ ಹೀಗೆ ನೆಕ್ಸ್ಟು ಮತ್ತೆ ಹೀಗೆ ತಿರ್ಸಿಟ್ಕೊಂಡ್ಬಿಟ್ರೆ ನಿಮಗೆ ಹಾಕೋದಕ್ಕೆ ಈಸಿ ಆಗತ್ತೆ.
ಇದು ತುಂಬ ಸುಲಭ ಈ ಡಿಸೈನ್ ಹಾಕೋದು, ಯಾರು ಬೇಕಿದ್ದರೂ ಹಾಕ್ಬೋದು. ನಾನು ಆಲ್ರೆಡಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಬೇಸಿಕ್ ಸ್ಟಿಚಸ್ಸನ್ನೆಲ್ಲ ಹಾಕಿದ್ದೀನಿ. ನಿಮಗೆ ಬೇಸಿಕ್ಕಿಂದ ಕಲಿಬೇಕು ಅಂತ ಇದ್ದರೆ ನೋಡಿಕೊಂಡು ಕಲ್ತ್ಕೋಬೋದು. ನನ್ನ ಚಾನೆಲ್ನ ಪ್ಲೇ ಲಿಸ್ಟ್ನಲ್ಲಿ ನಾನು ಹಾಕಿದ್ದೀನಿ hand embroidery basic stitch class ಅಂತ, ಬಿಗಿನರ್ಸ್ಗೆ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಟೈಲರಿಂಗು, ಕ್ರೋಶದಲ್ಲಿ ಹಾಕುವಂಥ ಸೀರೆ ಕುಚ್ಚಿನ ಬೇಸಿಕ್ಕು ಅದೆಲ್ಲವನ್ನು ಹಾಕ್ತಾಯಿದ್ದೀನಿ. ಮತ್ತು ಈ ರೀತಿ ಬುಟ್ಟ ಡಿಸೈನು ಎಲ್ಲ ತುಂಬ ಡಿಸೈನ್ಸ್ ಹಾಕಿದ್ದೀನಿ, ಅದನ್ನು ಸಹ ನೀವು ಚೆಕ್ ಮಾಡಿ ಕಲ್ತ್ಕೋಬೋದು. ಅದನ್ನು ಸಹ ಪ್ಲೇಲಿಸ್ಟ್ ಮಾಡಿಟ್ಟಿದ್ದೀನಿ.
ನೋಡಿ, ಇವಾಗ ಇಷ್ಟ ಆಯಿತು. ಇವಾಗ ಹಿಂದ್ಗಡೆ ನಾಟ್ ಹಾಕಿಬಿಟ್ಟು ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ಇನ್ನು ಉಳಿದ 2 ಫ್ಲವರ್ಗೂ ನಾನು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ 3 ಫ್ಲವರ್ಗೂ ರೆಡಿಯಾಗಿದೆ. ಇವಾಗ ನೋಡಿ ಹೀಗೆ ಸೂಜಿನ ಮೇಲೆ ತಗೋತಾ ಇದ್ದೀನಿ. ಗ್ರೀನ್ ಕಲರ್ ದಾರನ ಯೂಸ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಒಂದು 4 ಸಾರಿ ಹೀಗೆ ಸೂಜಿಗೆ ಸುತ್ತಬಿಟ್ಟು ಇಲ್ಲಿ ಹೀಗೆ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ. ನೆಕ್ಸ್ಟು ಈ ಮಿಡಲಲ್ಲಿ ಗ್ಯಾಪ್ ಇರತ್ತಲ್ಲ, ಎಲ್ಲ ಕಡೆಯೂ ಇದೇ ರೀತಿ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಕಲರ್ ದಾರ ತಗೊಂಡ್ರು ಅದಕ್ಕೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೀವು ಸೀರೆದಾಗಲಿ ಅಥವಾ ಈ ದಾರದ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿಯಾಗಿ ಇವೆರಡು ಫ್ಲವರ್ಗೂ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ 3 ಫ್ಲವರಿಗೂ ರೆಡಿಯಾಗಿದೆ. ಇವಾಗ ರೆಡ್ ಕಲರ್ ದಾರನ ಮಧ್ಯದಲ್ಲಿ ತಗೋತಾ ಇದ್ದೀನಿ. ಇವಾಗ ನೋಡಿ, ಹೀಗೊಂದು 7-8 ಸಾರಿ ಹೀಗೆ ಸುತ್ತುತ್ತಾ ಇದ್ದೀನಿ. ನಂತರ ನೋಡಿ, ತುಂಬ ಹತ್ತಿರದಲ್ಲೇ ಸುತ್ಕೋಬೇಕು.
ನಂತರ ಕೆಳಗಡೆ ಹೀಗೆ ಸೂಜಿನ ಹಾಕಬೇಕು. ನೆಕ್ಸ್ಟು ಹಿಂದೆ ತಿರುಗಿಸ್ಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ಇವಾಗ ಮತ್ತೆ ಇನ್ನೆರಡು ಫ್ಲವರ್ ಇದೆಯಲ್ಲ, ಅದಕ್ಕೂ ಸಹ ಸೆಂಟ್ರಲ್ಲಿ ಇದೇ ರೀತಿ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಬುಟ್ಟ ಡಿಸೈನ್ ರೆಡಿಯಾಗಿದೆ. ಸ್ಯಾರಿ ಮಧ್ಯ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಮತ್ತೊಂದು ಅಂದರೆ ದಾರನ ಕಲ್ಲರ್ ಹೋಗದೆ ಇರುವಂಥ ದಾರ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಆರೆಳೆ ದಾರ ಕೆಲವೊಂದು ಕಲ್ಲರ್ ಹೋಗುತ್ತೆ, ಅದಕ್ಕೋಸ್ಕರ ನೀವು ರೋಲ್ ಬರುತ್ತೆ, ದಾರದ ರೋಲ್, ಆರೆಳೆ ದಾರದ ರೋಲ್ ಬರುತ್ತೆ, ಅದು ಸ್ವಲ್ಪ ಶೈನಿಂಗ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರತ್ತೆ ನೋಡೋದಕ್ಕೆ. ಮತ್ತು ಅದು ಕಲ್ಲರೆಲ್ಲ ಹೋಗಲ್ಲ. ಅದನ್ನು ತಗೊಂಡು ಹಾಕೋದ್ರಿಂದ ನಿಮಗೆ ಒಂದು ಅದರ ಲುಕ್ಕೇ ಬೇರೆ ಬರುತ್ತೆ, ಡಿಸೈನ್ದು ಶೈನಿಂಗ್ ಇರೋದ್ರಿಂದ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಬುಟ್ಟ ಡಿಸೈನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.